ಪಡೆದಿರ್ತಕ್ಕಂಥ ಒಂದು ಪ್ರದೇಶ. ಎಲ್ಲ ಭಾಷೆ, ಎಲ್ಲ ದೇಶದ ವಿವಿಧ ಮೂಲೆಗಳಿಂದ ಬಂದು ಇಲ್ಲಿ ವಾಸ ಮಾಡ್ತಾ ಇದ್ದಾರೆ. ಅವರಿಗೆ ನಾವು ಮೂಲಭೂತ ಸೌಕರ್ಯಗಳನ್ನ ಕೊಡಬೇಕು ಅಂತಕ್ಕಂಥ ಒಂದು ದೃಷ್ಟಿಯಿಂದ ಇವತ್ತು ಕಾಂಗ್ರೆಸ್ ಪಕ್ಷ ಇದನ್ನ ಪಂಚಾಯಿತಿ ಇದ್ದದನ್ನ ನನ್ನ ಅವಧಿಯಿಂದ ನಾನು ಇವತ್ತು ಈ ಒಂದು ಸರ್ಕಾರದ ಮೇಲೆ ಒತ್ತಡವನ್ನ ತಂದು ಕಳೆದ ಅವಧಿನಲ್ಲಿ ಇದನ್ನ ಪುರಸಭೆಯನ್ನಾಗಿ ಮಾಡಿದ್ದೇವೆ. ಈ ಭಾಗದಲ್ಲಿ ಬಿಜೆಪಿ ಶಾಸಕರು ಇದ್ರೂ ಕೂಡ ಈ ಭಾಗದ ಅಭಿವೃದ್ಧಿಗೆ ಅವರು ಹೆಚ್ಚು ಗಮನವನ್ನು ಹರಿಸಲಿಲ್ಲ. ಬ್ಯಾಂಕ್ ಅಲ್ಲಿ ಅಕೌಂಟ್ ಇದ್ದು ಟ್ರಾನ್ಸಾಕ್ಷನ್ ಪೇಟಿಎಂ ಅಂತ pay P T M, A T M, Google Pay ಅಂತ ಮಾಡಿದ್ರೆ ನಿಮ್ಗೆ ಗೊತ್ತಿಲ್ದಂಗೆ ಒಂದೊಂದು ರೂಪಾಯಿ, ಎರಡೆರಡು ರೂಪಾಯಿ ಖಾಲಿ ಆಯ್ತಾ ಇರ್ತದೆ. ಎಲ್ಲೋಯ್ತು ಅಂತ ತಿಂಗಳು ಹುಡುಕಿದ್ರೆ ಮುನ್ನೂರ ನಾನ್ನೂರು ರೂಪಾಯಿ ಹೊರಟಾಗಿರ್ತದೆ. ಯಾಕೆ ಅಂತ ಅಂದ್ರೆ.
ಲೋಕಸಭಾ ಚುನಾವಣೆಯ ಪ್ರಯುಕ್ತ ಡಿ ಕೆ ಸುರೇಶ್ ಅಣ್ಣನವರು ದೊಡ್ಡತೋಗೂರು ಗ್ರಾಮ ಪಂಚಾಯತಿಯ ಮುಂಭಾಗದಲ್ಲಿ ಏನು ದೊಡ್ಡತೋಗೂರು ಜನತೆಯ ಕುರಿತು ಏನು ದೊಡ್ಡತೋಗೂರು ಗ್ರಾಮಕ್ಕೆ ಕುಡಿಯುವ ನೀರಿನ ಸೌಕರ್ಯವನ್ನು ಮನೆ ಮನೆಗೂ ಕಾವೇರಿ ನೀರನ್ನು ಕೊಡುವ ಮುಖಾಂತರವಾಗಿ ಹಾಗೂ ಮುಂದಿನ ದಿನದಲ್ಲಿ ಕೇಂದ್ರದಲ್ಲಿ ಕಾಂಗ್ರೆಸ್ ಸರ್ಕಾರ ಅಧಿಕಾರಕ್ಕೆ ಬರುತ್ತೆ ಅನ್ನುವ ವಿಶ್ವಾಸದಿಂದ ಹಾಗೂ ರಾಜ್ಯದಲ್ಲಿ ಕಾಂಗ್ರೆಸ್ ಸರ್ಕಾರ ಅಧಿಕಾರದಲ್ಲಿ ಇರುವುದು ಇರುವುದರಿಂದ ಏನು ಈ ದಿನ ಕಾಂಗ್ರೆಸ್ ಸರ್ಕಾರದಲ್ಲಿ ಡಿ ಕೆ ಶಿವಕುಮಾರ್ ಅಣ್ಣವರಾಗ್ಬೋದು, ಸಿದ್ದರಾಮಣ್ಣವರಾಗ್ಬೋದು, ದೊಡ್ಡತೋಗೂರು ಗ್ರಾಮ ಪಂಚಾಯತಿಯನ್ನು ಉನ್ನತ ಮಟ್ಟದಲ್ಲಿ ಪಟ್ಟಣ ಪಂಚಾಯತಿ ಪಟ್ಟಣ ಪಂಚಾಯತಿ ಆಗಿತ್ತು. ಪಟ್ಟಣ ಪಂಚಾಯತ್ ಪಟ್ಟಣ ಪಂಚಾಯತಿಯಿಂದ ಪುರಸಭೆ ಹಾಗೂ ಬಿ ಬಿ ಎಂ ಪಿಯವ್ರಿಗೂ ಮೇಲ್ದರ್ಜೆಗೆ ತರುವುದಾಗಿ ಹೇಳಿರುವುದು ಹೇಳಿರುವುದರಿಂದ ದೊಡ್ಡತೋಗೂರು ನಮ್ಮ ದೊಡ್ಡತೋಗೂರು ದೊಡ್ಡತೋಗೂರು ಗ್ರಾಮಕ್ಕೆ ಸೇರಿರ್ತಕ್ಕಂಥ ಅಪಾರ್ಟ್ಮೆಂಟ್ಸ್ ಆಗ್ಬೋದು, ದೊಡ್ಡತೋಗೂರು ಊರಾಗ್ಬೋದು, ಲೇಔಟ್ ಆಗ್ಬೋದು, ಎಲ್ಲ ದೊಡ್ಡತೋಗೂರು ಗ್ರಾಮ ಪಂಚಾಯತ್ ಸೇರ್ತಕ್ಕಂಥ ಎಲ್ಲ ಗ್ರಾಮಗಳಿಗೆ ಕುಡಿಯುವ ನೀರನ್ನು, ಕಾವೇರಿ ನೀರನ್ನು ಕೊಡುವುದರ ಮುಖಾಂತರವಾಗಿ ಭರವಸೆಯನ್ನು ನೀಡಿದ್ದಾರೆ. ಡಿ ಕೆ ಸುರೇಶ್ ಅಣ್ಣಗೆ, ಡಿ ಕೆ ಸುರೇಶ್ ಅಣ್ಣಗೆ, ಡಿ ಕೆ ಶಿವಕುಮಾರ್ ಅಣ್ಣಗೆ, ಡಿ ಕೆ ಶಿವಕುಮಾರ್ ಅಣ್ಣಗೆ.